ಜ್ಞಾನಶ್ರೀ ನವೋದಯ ಮತ್ತು ಸೈನಿಕ ತರಬೇತಿ ಕೇಂದ್ರ, ಉತ್ತರ ಕನ್ನಡ. ಆ, ಪಾಲಕರೇ ಎಲ್ರಿಗೂ ನಮಸ್ಕಾರ. ನಾವು ಬನ್ನಿ ಈ ಕೌನ್ಸಿಲಿಂಗ್ ಶೆಡ್ಯೂಲ್ ಬಗ್ಗೆ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸೊ ಈಗಾಗಲೇ ನೀವು ನೋಡಿದ್ರಿ, ಈ ಕೌನ್ಸಿಲಿಂಗ್ಗೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಆಲ್ರೆಡಿ ರಿಜಿಸ್ಟ್ರೇಷನ್ ವಿಂಡೋ ಓಪನ್ ಆಗಿ ಕರೆಕ್ಷನ್ ಆಗಿ ಚಾಯ್ಸ್ ಫಿಲ್ಲಿಂಗ್ ಈಗಾಗಲೇ ಶುರು ಆಗಿದೆ. ನೋಡಿ, ಹದಿನೈದನೇ ತಾರೀಕಿಂದ ಆಲ್ರೆಡಿ ಶುರು ಆಗಿದೆ, ಇಪ್ಪತ್ತೊಂದು ಕೊನೆ ಡೇಟ್ಗ. ಒನ್ ಟೈಮ್ ಆಕ್ಟಿವಿಟಿ ಅಂತ ಹೇಳಿದರೆ, ಸೊ ನೀವು ಅದನ್ನ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ ನೋಡಿ. ಸಿಂಪಲ್ ಆಗಿ ಈ ಸೈನ್ ಇನ್ ಆಪ್ಷನ್ಗೆ ಹೋಗಿ ಸೈನ್ ಇನ್ ನ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಯೂಸರ್ ನೇಮ್ ಪಾಸ್ವರ್ಡ್ ನ ಹಾಕಿ ಲಾಗಿನ್ ಮಾಡಿ, ಆಯ್ತಾ? ಸೊ ನಾನೀಗ ನಮ್ಮ ಒಂದು ವಿದ್ಯಾರ್ಥಿಯ ಸೈನ್ ಇನ್ ಮಾಡ್ತೇನೆ. ಓಕೆ, ಸೈನ್ ಇನ್ ಮಾಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ, ಆ ವಿದ್ಯಾರ್ಥಿಯ ಹೆಸರು ಬರುತ್ತೆ, ಜೊತೆಗೆ ಪ್ರೊಫೈಲ್ ಇದೆ ಇಲ್ಲಿ, ಪ್ರೊಫೈಲ್ ಜೊತೆಗೆ ನೋಟಿಸ್ ಬೋರ್ಡ್ ಕೂಡ ಇದೆ. ಪ್ರೊಫೈಲ್ ಅಲ್ಲಿ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಇರುತ್ತೆ ನಿಮ್ಗೆ, ಆಯ್ತಾ? ನೋಡಿ, ಪ್ರೊಫೈಲ್ ಅಲ್ಲಿ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ಸ್ ಇದೆ, ನೀವು ಏನೇನ್ ತುಂಬಿದ್ದೀರಾ, ಎಷ್ಟು ಮಾರ್ಕ್ಸ್ ಇದೆ, ಆಲ್ ಇಂಡಿಯಾ ರ್ಯಾಂಕ್ ಎಷ್ಟು, ಎಲ್ಲರ ಬಗ್ಗೆ ಒಂದು ಮಾಹಿತಿ ಕೊಟ್ಟಿರ್ತಾರೆ. ಜೊತೆಗೆ ನೋಟಿಸ್ ಇದ್ರೆ ನೋಟಿಸ್ ಬಗ್ಗೆ ಇರುತ್ತೆ. ಹಾಗೆ ಚಾಯ್ಸ್ ಫಿಲ್ಲಿಂಗ್, ಯಾಕೆ ಚಾಯ್ಸ್ ಫಿಲ್ಲಿಂಗ್ ಮಾಡಬೇಕು ನಿಮ್ಗೆ ನೋಡಿ ಗೊತ್ತಿದೆ, ಆಯ್ತಾ? ನಿಮ್ಮ ಮಗುವಿಗೆ ಯಾವ ಶಾಲೆ ಬೇಕು ಅಂದ್ರೆ ನಿಮ್ಮ ಮಗುವಿನ ಅಂಕದ ಆಧಾರದ ಮೇಲೆ ಯಾವ್ದಾದ್ರು ಶಾಲೆ ನೀವು ಪರ್ಟಿಕ್ಯುಲರ್ ಆಗಿ ಯಾವ ಶಾಲೆಗೆ ಆಯ್ಕೆ ಬಯಸ್ತೀರಾ ಅಂತ ಇದು ಚಾಯ್ಸ್ ಫಿಲ್ಲಿಂಗ್ ಮಾಡ್ಬೇಕಾಗುತ್ತೆ. ಸೊ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಅಡ್ವೈಸರಿ ಅಂತ ಕೊಟ್ಟಿದ್ದಾರೆ ಒಂದಲ್ವಾ. Kindly check vacancy of schools from seat matrix available on the A I S S E portal and thereafter submit the school choices priority accordingly. One priority choices of school are locked, they cannot be modified or changed after the last date and time of choice filling. ಅಂದ್ರೆ ಅವ್ರು ಏನ್ ಹೇಳ್ತಾರೆ, ನೀವಿಲ್ಲಿ ಪ್ರಯಾರಿಟಿನ ಚೇಂಜ್ ಮಾಡ್ಬೋದು, ಎಷ್ಟು ಸಲ ಬೇಕಾದ್ರೂ ಚೇಂಜ್ ಮಾಡ್ಬೋದು, ಆದ್ರೆ ಈ ಲಾಸ್ಟ್ ಡೇಟ್ ಇದೆ ಅಲ್ವಾ, ಈ ಲಾಸ್ಟ್ ಡೇಟ್ ನಂತರ ನಿಮ್ಮ ಚಾಯ್ಸಸ್ ನ ಚೇಂಜ್ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕಿಂತ ಮುಂಚೆ ಅಂತಾರೆ ಅವರು, ಸೀಟ್ ಮ್ಯಾಟ್ರಿಕ್ಸ್ ಅಲ್ಲಿ ನೀವು ಅವೈಲಬಿಲಿಟಿ ನೋಡಿ ಅಂತಾರೆ. ಫಾರ್ ಎಕ್ಸಾಂಪಲ್, ನಿಮ್ಮ ಮಗುವಿನ ಅಂಕ, ನಿಮ್ಮ ಮಗುವಿನ ಒಂದು ಕ್ಯಾಟಗರಿ ಮೇಲೆ ಯಾವ ಶಾಲೆ ಬೇಕು, ಯಾವ ಶಾಲೆ ಆಗಬಹುದು ಅಥವಾ ನಿಮ್ಗೆ ಯಾವ ಶಾಲೆ ಆಸೆ ಇದೆ ಅಂತ ಹೇಳಿ ನೀವು ಚಾಯ್ಸ್ ಫಿಲ್ಲಿಂಗ್ ಮಾಡ್ಬೋದು. ಮೇ ಬಿ ನಿಮ್ಗೆ ನೋಡಿ ಇಲ್ಲಿ ಸೀಟ್ ಮ್ಯಾಟ್ರಿಕ್ಸ್ ಇಲ್ಲಿ ಆಪ್ಷನ್ ಇದೆ ನೋಡಿ, ಸ್ಕೂಲ್ ಇನ್ಫಾರ್ಮೇಶನ್ ಅಲ್ಲಿ ಸೀಟ್ ಮ್ಯಾಟ್ರಿಕ್ಸ್ ಅಂತಿದೆ. ಇಲ್ಲಿ ಆರನೇ ತರಗತಿ ಹೋಗಿ ನೀವು ಯಾವ school, new Sainik school, old Sainik school ಅಂತ ಕೊಟ್ಟು ಅಕಾಡೆಮಿಕ್ ಇಯರ್ ಕೊಟ್ಬಿಟ್ರೆ ಎಲ್ಲಾ ಶಾಲೆಯ ಒಂದು ಎಷ್ಟು ವೆಕೆನ್ಸಿ ಇದೆ ಅಂದ್ರೆ ಎಷ್ಟೆಷ್ಟು ಸೀಟ್ಗಳು ಇರ್ತವೆ ಅಂತ ಇಲ್ಲಿ ಕೊಡ್ತಾರೆ. ನಿಮ್ಗೆ ಇಲ್ಲಿ ನೋಡಿ, ಕೊಡಗು ಬಿಜಾಪುರದಿದೆ ಟೋಟಲ್ ನೂರ ಎಂಟು ಮತ್ತು ಕೊಡಗುದಲ್ಲಿ ತೊಂಬತ್ತು ಟೋಟಲ್ ಕೌಂಟ್ಗಳಿವೆ. ಇದರಲ್ಲಿ ಹೋಮ್ ಎಸ್ ಸಿ ಕರ್ನಾಟಕಕ್ಕೆ, S T, O B C, home reservation, home defence, ನೋಡಿ ಎಷ್ಟೆಷ್ಟಿದೆ ಅಂತ ಎಲ್ಲಾನು ಗೊತ್ತಾಗುತ್ತೆ. ಗರ್ಲ್ ಬಾಯ್ ಕೂಡ ಕೊಟ್ಟಿದ್ದಾರೆ, ಆಯ್ತಾ? ಸೊ ಹಾಗಾದ್ರೆ ನೀವು ನಿಮ್ಮ ಅಂಕಕ್ಕೆ ಅನುಗುಣವಾಗಿ ಯಾವ ಚಾಯ್ಸ್ ಫಿಲ್ಲಿಂಗ್ ಮಾಡ್ಬೇಕು ಅಂತ ಇಲ್ಲಿ ನೋಡ್ಬೋದು. ನಾ ಹಿಂದೆ ನೋಡಿದ್ರೆ ತಿಳಿಸಿದೆ ನಿಮ್ಗೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ಆಲ್ರೆಡಿ ತಿಳಿಸಿದ್ದೆ ಅಲ್ವಾ? ಸೊ ಯಾವ ತರ ನೀವು ನಿಮ್ ಮಗು ಆಗುತ್ತೋ ಇಲ್ಲ ಅಂತೇಳಿ ನೀವೇ ಒಂದು ಅಂದಾಜ್ ಮಾಡ್ಬೋದು. ನೋಡೋಣ, ಇಲ್ಲಿ ನೋಡಿ, priority to be set from one to seventy eight ಅಂತಿದೆ. ಸೊ ನೀವಿಲ್ಲಿ ಪ್ರಯಾರಿಟಿ ಕೊಡ್ಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಇಲ್ಲಿ ಕೆಳಗಡೆ ಹೋಗಿ ಬಟನ್ ಅಲ್ಲಿ ಇಲ್ಲಿ ಅನ್ಲಾಕ್ ಅಂತ ಕ್ಲಿಕ್ ಮಾಡ್ಬೇಕಾಗುತ್ತೆ. ಇಲ್ಲಿ ನಾನು ಆಲ್ರೆಡಿ ಅನ್ಲಾಕ್ ಮಾಡಿದ್ದೇನೆ. ಸೊ ಈಗ ಲಾಕ್ ಅಂತ ತೋರಿಸ್ತಾ ಇದೆ. ಸೊ ನೀವೇನ್ ಮಾಡ್ಬೇಕು, ಅನ್ಲಾಕ್ ಅಂತ ಮಾಡಿದ ನಂತರ ಮತ್ತೆ ಯಾವುದೇ ರೀತಿಯಲ್ಲಿ ಲಾಸ್ಟ್ ಡೇಟ್ ನಂತರ ಚೇಂಜ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ನಾ ತಪ್ಪಿ ತಪ್ಪಿ ಲಾಕ್ ಮಾಡ್ಬಿಟ್ರೆ ನೀವು ಲಾಕ್ ಲೋಡಿಂಗ್ your data ಅಂತಿದೆ. ಸೊ ತಿರ್ಗಾ ನೀವು ಅದನ್ನ ಏನ್ ಮಾಡೋದು, ಎಡಿಟ್ ಚಾಯ್ಸ್ ಅಂತಾನು ಕೂಡ ಮಾಡ್ಕೊಂಡು ಎಡಿಟ್ ಮಾಡ್ಬೋದು. ನೋಡಿ, ಮತ್ತೆ ಅನ್ಲಾಕ್ ಆಯ್ತಲ್ಲ. ಸೊ ನೀವು ಒಂದ್ಸಲ ಲಾಕ್ ಮಾಡಿದ್ಮೇಲೂ ಕೂಡ ಅನ್ಲಾಕ್ ಮಾಡ್ಲಿಕ್ಕೆ ಅವಕಾಶ ಇದೆ, ಆದ್ರೆ ಕೊನೆ ದಿನಾಂಕದ ಒಳಗಡೆ ಮಾತ್ರ ಮಾಡ್ಬೇಕು. ಕೊನೆ ದಿನಾಂಕ ಅಂದ್ರೇನು? ಈ ಇಪ್ಪತ್ತೊಂದನೇ ತಾರೀಕು ಇದೆಯಲ್ಲ, ಸೊ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ ಅಲ್ವಾ? ಕೌನ್ಸಿಲಿಂಗ್ ಶೆಡ್ಯೂಲ್ ಅಲ್ಲಿ ಇಪ್ಪತ್ತೊಂದು ಆರು ಒಳಗಡೆ ನೀವೇನ್ ಮಾಡ್ಬೇಕು, ಅನ್ಲಾಕ್ ಮಾಡ್ಕೊಂಡು ಇದನ್ನ ಫಿಲ್ ಮಾಡ್ಬೇಕು. ನೋಡಿ, ನಾನ್ ಪ್ರಯಾರಿಟಿನ ಫಿಲ್ ಮಾಡ್ತೇನೆ. ಲ- ಈಗ for example Andhra Pradesh one two three ಅಂತ ಇದೆ. ಸೊ ನಾನು ಏನ್ ಮಾಡ್ಬೇಕು ಇಲ್ಲಿ, ನನಗ್ ಬೇಕಾಗಿರೋದು ಕೊಡಗು. ಕೊಡಗುಗ್ ನಾ ಏನ್ ಮಾಡ್ತೇನೆ, ಫಸ್ಟ್ ಪ್ರಯಾರಿಟಿ ಅಂತ ಕೊಡ್ತೇನೆ. ಇಲ್ಲಿ ನೋಡಿ, ಕೊಡಗುದಲ್ಲಿ ಫಸ್ಟ್ ಪ್ರಯಾರಿಟಿ ಅಂತ ಕೊಡ್ತಾನೆ. ನಾನು ಡಿಲೀಟ್ ಮಾಡಿ ಫಸ್ಟ್ ಅಂತ ಕೊಡ್ತೇನೆ, ಆಯ್ತಾ? ಆಮೇಲೆ ಇಲ್ಲಿ ನೋಡಿ, ಫಸ್ಟ್ ಪ್ರಯಾರಿಟಿ ನಾ ಏನ್ ಮಾಡಿದ್ದೇನೆ, ಕೊಡಗು ಕೊಟ್ಟಿದ್ದೇನೆ ಆಲ್ರೆಡಿ. ಕೊಡಗು, ಹಾ, ಕೊಡಗು ಫಸ್ಟ್ ಪ್ರಯಾರಿಟಿ ಕೊಟ್ಟಿದ್ದೇನೆ. ಸೆಕೆಂಡ್ ಪ್ರಯಾರಿಟಿ ಬಿಜಾಪುರಿಗೆ ಕೊಡ್ತಾನೆ, ಇರ್ಲಿ ಪರ್ವ ನೋಡೋಣ ಅಂತ ಹೇಳಿ, ಆಯ್ತಾ? ಸೆಕೆಂಡ್ ಪ್ರಯಾರಿಟಿ. ಸೊ ನೋಡಿ, ಫಸ್ಟ್ ಸೆಕೆಂಡ್ ಇಲ್ಲಿ ಫಿಕ್ಸ್ ಆಗಿದೆ. ಜೊತೆಗೆ ಇವೆಲ್ಲ ಚೇಂಜ್ ಆಗ್ತಾ ಹೋಗುತ್ತೆ, ನಿಮ್ಗೆ ಯಾವ್ದು ಬೇಕು. ಓಕೆ, ಫಸ್ಟ್ ಇದು ಓಲ್ಡ್ Sainik School, ಆಯ್ತಾ? ಇಲ್ಲಿ ನ್ಯೂ Sainik School ಬರುತ್ತೆ. ನೋಡಿ, ನಾನು ಫಸ್ಟ್ ಪ್ರಯಾರಿಟಿ ಸಿಕ್ಕರೆ ನನಗೆ ಸೈನಿಕ ಬೇಕು, ಇಲ್ಲ ಇಲ್ಲಿ ತುಂಬಾ ಕೊಟ್ಟಿದೆ ನಿಮಗೆ ಬೇರೆ ಬೇರೆ ಸ್ಟೇಟ್ ಇಂದ. ಕೇರಳಕ್ಕೆ ನಾ ಏನ್ ಮಾಡ್ತೇನೆ, ಥರ್ಡ್ ಪ್ರಯಾರಿಟಿ ಕೊಡ್ತೇನೆ. ನೋಡಿ, ಕೇರಳದ ಶಾಲೆಗೆ ಥರ್ಡ್ ಪ್ರಯಾರಿಟಿ ನಾನು ಕೊಡ್ತೇನೆ. ಆಮೇಲೆ ಫೋರ್ತ್ ಪ್ರಯಾರಿಟಿ ನನಗೆ ಗೋವಾ ಸ್ಕೂಲ್ ಇದ್ರೆ ಸಿಗ್ಬೇಕು. ಗೋವಾ ಶಾಲೆ ಇಲ್ಲಿ ಯಾವುದು ಇಲ್ಲ ಗೋವಾದಲ್ಲಿ. ಓಕೆ, ಸೊ ಇಷ್ಟು ಸಾಕು, ಒನ್ ಟೂ ತ್ರೀ ನಾನು ಸಾಕು. ಬಾಕಿ ಇದನ್ನ ಆಸ್ it is ಹಾಗೆ ಇಡ್ತೇನೆ. ನಿಮಗ್ ಬೇಕಿದ್ರೆ ಯೂಶುವಲಿ ಯಾವ್ದಾದ್ರು ಚೇಂಜ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡಿ, ಆ ನ್ಯೂ Sainik School ಇದೆ. ನ್ಯೂ Sainik School ಅಲ್ಲಿ ಪ್ರಯಾರಿಟೀಸ್ ನಾನು ಕೊಡ್ತೇನೆ. ನನಗೆ ಬೇಕಾಗಿರೋದು ಕರ್ನಾಟಕದಲ್ಲಿರುವ ಸಂಗೊಳ್ಳಿ ರಾಯಣ್ಣ ಬೇಕು. ಇದಕ್ಕೆ ನಾನು ಥರ್ಡ್ ಪ್ರಿಫರೆನ್ಸ್ ಕೊಟ್ಬಿಡ್ತೇನೆ, ಆಯ್ತಾ? ನೋಡಿ, ಥರ್ಡ್ ಪ್ರಿಫರೆನ್ಸ್ ನಾನು ಕೊಟ್ರೆ ನನಗೆ ಬೇಕಾಗಿರೋ ಶಾಲೆ ಇದು ಅಂತ ಅನ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ಎಕ್ಸಾಂಪಲ್ ತೋರಿಸ್ತೇನೆ ಥರ್ಡ್. ಅವಾಗ ಇಲ್ಲಿ ನೀವು ಕೊಟ್ಟ ಆ ಕೇರಳ ಶಾಲೆ ಚಿ- ನಾಲ್ಕು ಆಯ್ತಲ್ವಾ? Next Viveka School of Excellence ಕರ್ನಾಟಕದಲ್ಲಿ ಮೂರು ಸ್ಕೂಲ್ ಇದೆ. ನ್ಯಾಷನಲ್ ಮೀಡಿಯಂ ಸ್ಕೂಲ್ ಅಂತ ಇದೆ. ಅದಕ್ಕೆ ನಾನು ಫೋರ್ತ್ ಪ್ರಿಫರೆನ್ಸ್ ಫೋರ್ತ್ ಪ್ರಿಫರೆನ್ಸ್ ಕೊಡ್ತೇನೆ. ಇದಕ್ಕೆ ಫೋರ್ತ್ ಪ್ರಿಫರೆನ್ಸ್ ಕೊಡ್ತೇನೆ, ಜೊತೆಗೆ ಇದಕ್ಕೆ ಫಿಫ್ತ್ ಪ್ರಿಫರೆನ್ಸ್ ನಾನು ಕೊಡ್ತೇನೆ. ಸೊ ಈ ತರ ನಾನು ಒನ್ ನಂಗೆ ಬೇಕಾಗಿರೋ ಕರ್ನಾಟಕದ ಶಾಲೆಗಳಿಗೆ one two three four five ಅಂತ ಕೊಟ್ಟಿದ್ದೇನೆ. Depend upon the school marks ಹೇಗಿದೆ ಅಂತ ನೋಡ್ಕೋತೇನೆ, ಅದ್ರ ಮೇಲೆ ನಾನು ಕೊಡ್ತೇನೆ. ಇದಿಷ್ಟು ಶಾಲೆಯಲ್ಲಿ ಯಾವ್ದಾದ್ರು ಶಾಲೆ ನಿಮ್ಗೆ ಸಿಗ್ಬೋದು, ಸಿಗದೆ ಇರ್ಬೋದು. ನೋಡಿ, ನಿಮ್ಮ ಆಧಾರದ ಮೇಲೆ ಬೇರೆ ಬೇರೆ ರಾಜ್ಯದ ಶಾಲೆ ಇದೆ, ಆ ರಾಜ್ಯದ ಶಾಲೆ ಬೇಕು ಅಂದ್ರೆ ಕೂಡ ನೀವು ಹಾಕ್ಬೋದು. ಇದನ್ನ ಮಾಡಿ ನಾನು ಪ್ರಯಾರಿಟಿನ ಇಲ್ಲಿ ಸೆಟ್ ಮಾಡಿದ್ದೇನೆ. ಸೆಟ್ ಮಾಡಿ ಏನ್ ಮಾಡ್ತೇನೆ, ಕೊನೆಯಲ್ಲಿ ಇಲ್ಲಿ ರಿಮಾರ್ಕ್ ಸ್ವಲ್ಪ ಓದ್ಕೊಳ್ಳಿ. At this step you would be lock your priority choices of schools as per the result promulgated for A I S S C by N T A ಅಂತ ಇದೆ. ಸೊ ನೀವು ಲಾಕ್ ಮಾಡ್ತೀರಾ, ಆಯ್ತಾ? ಲೋಡಿಂಗ್ your data, ಇದು ಲಾಕ್ ಆಗಿದೆ. ಸಕ್ಸಸ್ಫುಲ್ ನಿಮ್ ಪ್ರಯಾರಿಟೀಸ್ ಆಗಿದೆ, ಲಾಕ್ ಆಯ್ತು ಇವಾಗ. ಸೊ ಈ ಲಾಕ್ ಪ್ರಯಾರಿಟಿ ಮೇಲೆ ಏನ್ ಮಾಡ್ತಾರೆ, ನಿಮ್ಗೆ ಶಾಲೆಯನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಸೊ ನಿಮಗೆ ಬೇಕಾ ಪ್ರಯಾರಿಟಿ ಸಿಕ್ಕಿದೆನಾ ಸಿಕ್ಕಿಲ್ಲ ಅಂತ ನಿಮ್ಗೆ ಇದರ ರಿಸಲ್ಟ್ ಅಲ್ಲಿ ಗೊತ್ತಾಗುತ್ತೆ, ಆಯ್ತಾ? ಇದೇ ಕೌನ್ಸಿಲಿಂಗ್, ಮತ್ತೆ ಬಿಟ್ಟು ಬೇರೆ ಏನು ಇಲ್ಲ. ಅವ್ರು ಕೊಡ್ತಾರೆ, once choice filling window is closed, no change in your choices priority of schools is permitted. So choice filling close ಆಗೋದು ಇಪ್ಪತ್ತೊಂದಕ್ಕೆ ಅಂತ ಅವ್ರು ಹೇಳ್ತಾರೆ, ಆಯ್ತಾ? ಸೊ ಇದರ ನಂತರ ಏನ್ ಮಾಡ್ತಾರೆ, ಶೆಡ್ಯೂಲ್ ಆಫ್ ಆನ್ಲೈನ್ ಕೌನ್ಸಿಲಿಂಗ್ ಅಂತ ಬಿಡ್ತಾರೆ, ಆಯ್ತಾ? ಇದ್ರ ನಂತರ ರಿಸಲ್ಟ್ ಬಿಡ್ತಾರೆ, ಆಯ್ತಾ? ಶೆಡ್ಯೂಲ್ ಆಫ್ ಆನ್ಲೈನ್ ಕೌನ್ಸಿಲಿಂಗ್ ಹತ್ ಇಪ್ಪತ್ತೊಂದರ ನಂತರ ಮೇ ಬಿ ಇಪ್ಪತ್ತೆರಡನೇ ತಾರೀಕಿಗೆ ಅವ್ರು ಏನ್ ಮಾಡ್ತಾರೆ, ಆನ್ಲೈನ್ ಕೌನ್ಸಿಲಿಂಗ್ ಬಿಡ್ತಾರೆ. ಸೊ ಅಂದ್ರೆ ರೌಂಡ್ಸ್, ಫಸ್ಟ್ ರೌಂಡ್ ಇದು ರೌಂಡ್ ನಂಬರ್ ಒನ್ ಇಲ್ಲಿ ಕೊಡ್ತಾರೆ. ನೀವು ಸೆಲೆಕ್ಟ್ ಮಾಡಿದ ಶಾಲೆ ನಿಮ್ಗೆ ಸಿಕ್ಕಿದನೋ ಇಲ್ಲ ಅಂತ ಕನ್ಫರ್ಮ್ ಆಗುತ್ತೆ. ಅದ್ರ ನಂತರ ಏನ್ ಮಾಡ್ಬೇಕು ಅಂತ ಹೇಳ್ತಾನೆ. ನೀವು ಬೇಕಿರೋ ಶಾಲೆ ಸಿಕ್ಕಿದ್ರೆ ಅದನ್ನ ತಗೊಳ್ಳಿಕ್ಕೂ ಆಪ್ಷನ್ ಇರುತ್ತೆ, ಬೇಡ ಅಂತ ನೆಕ್ಸ್ಟ್ ರೌಂಡಿಗೆ ಅದನ್ನ ರಿಜೆಕ್ಟ್ ಮಾಡಿ ಕೂಡ ನೆಕ್ಸ್ಟ್ ರೌಂಡಿಗೆ ನೀವು ಭಾಗವಹಿಸಬಹುದು. ಒಂದು ಸಲ ಶಾಲೆನ ನೀವು ಆಯ್ಕೆ ಮಾಡ್ಕೋಬಿಟ್ರೆ ಯಾವುದೇ ತರ ನೆಕ್ಸ್ಟ್ ರೌಂಡಿಗೆ ಸೆಲೆಕ್ಷನ್ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಇರಲ್ಲ. ಸೊ ಒಂದು ಬಾರಿ ನಿಮ್ ಶಾಲೆ ಆಯ್ಕೆ ಆದ ನಂತರ ನೀವು ಅದನ್ನ ಅಡ್ಮಿಷನ್ ಮಾಡ್ಲೇಬೇಕು. ಅಡ್ಮಿಷನ್ ಮಾಡಿಲ್ಲ ಅಂದ್ರೆ ಶಾಲೆ ಕ್ಯಾನ್ಸಲ್ ಆಗುತ್ತೆ. ನಿಮ್ ಸೀಟ್ ಮತ್ತೆ ತಿರ್ಗಾ ನಿಮ್ಗೆ ಬೇರೆ ಶಾಲೆಗೆ ಕೌನ್ಸಿಲಿಂಗ್ ಅಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಇಲ್ಲ. ಅಪ್ಪಿತಪ್ಪಿ ನೀವಿಲ್ಲ ಅದನ್ನ ನೀವು ಎಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಅಂತ ಹೇಳಿದಿದ್ರೆ ಮತ್ತೆ ತಿರ್ಗಾ ನಿಮ್ಗೆ ಚಾಯ್ಸ್ ಫಿಲ್ಲಿಂಗ್ ಆಪ್ಷನ್ ಕೊಡ್ತಾರೆ ಸೆಕೆಂಡ್ ರೌಂಡಿಗೆ. ಮತ್ತಾಗ ನೀವು ಚಾಯ್ಸ್ ಫಿಲ್ಲಿಂಗ್ ಮಾಡಬೇಕು, ಮತ್ತೆ ಆನ್ಲೈನ್ ಕೌನ್ಸಿಲಿಂಗ್ ಶೆಡ್ಯೂಲ್ ಕೌಂಟ್ ಆಗುತ್ತೆ. ಸೊ ಈ ತರ ನಮ್ಮ ಸೈನಿಕದ ಒಂದು ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಆ, ಇದಿಷ್ಟು ಒಂದು ಸ್ಮಾಲ್ ಇನ್ಫಾರ್ಮೇಶನ್ ಆಗಿತ್ತು. ಆ, ಯಾರಿಗಾದ್ರೂ ನಿಮ್ಮ ವಿದ್ಯಾರ್ಥಿಗಳು ಐದನೇ ತರಗತಿಯಲ್ಲಿ ಕಲಿತಾ ಇದ್ರೆ ನಮ್ಮ ಲೈವ್ ತರಬೇತಿಗಳು ಆಲ್ರೆಡಿ ಆರಂಭವಾಗಿದೆ ಅಂತ ಹೇಳ್ತಾ, ಸೈನಿಕ ಇದೆ, ಮುರಾರ್ಜಿ ಇದೆ, ಆರ್ ಎಂ ಎಸ್ ಇದೆ, ಎಲ್ಲಾ ಶಾಲೆಗಳಿಗೂ ನಾವು ತರಬೇತಿಯನ್ನು ಕೊಡ್ತೇವೆ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಎಲ್ಲರಿಗೂ ಧನ್ಯವಾದಗಳು. ಜ್ಞಾನಶ್ರೀ ನವೋದಯ ಮತ್ತು ಸೈನಿಕ ತರಬೇತಿ ಕೇಂದ್ರ, ಉತ್ತರ ಕನ್ನಡ. ಧನ್ಯವಾದಗಳು.